Hello guys, good morning, welcome back to my YouTube channel. ನಾವು ಇವತ್ತು ಬೆಳಿಗ್ಗೆ ಬೇಗ ಎದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಈ ದೇವಸ್ಥಾನ ಇರೋದು ಪಾವಗಡದ ಹತ್ರ, ಸೆವೆಂಟೀನ್ ಕಿಲೋಮೀಟರ್ ಆಗುತ್ತೆ ಪಾವಗಡದಿಂದ. ಬಸ್ ಫೆಸಿಲಿಟೀಸ್ ಕೂಡ ಇದೆ. ಸೊ ಈ ದೇವಸ್ಥಾನದ ಹೆಸರು ಬಂದುಬಿಟ್ಟು ನಾಗಲಮಡಿಕೆ ಅಂಥೇಳಿ, ತುಂಬ ಫೇಮಸ್ ಆಗಿರೋ ಪ್ಲೇಸ್ ಇದು. ಈ ಪ್ಲೇಸ್ ತುಂಬ ವಿಶೇಷವಾದದ್ದು ಮತ್ತು ಎಲ್ಲ ರೀತಿಯ ನಾಗದೋಷಗಳ ಪರಿಹಾರ ಈ ದೇವಸ್ಥಾನದಲ್ಲಾಗುತ್ತೆ. ಸೊ ಈ ದೇವಸ್ಥಾನ ತುಂಬ ಹಳೇದು ಕೂಡ. ಒಂದು ಸತಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ವಿಸಿಟ್ ಮಾಡಿ ಪೂಜೆ ಮಾಡಿಸಿ, ತುಂಬ ಒಳ್ಳೆಯದು. ನಾವು ದೇವಸ್ಥಾನದ ಹತ್ರ ಏನಾದರೂ ಪೂಜೆ ಮಾಡಿಸ್ಬೇಕು ಅಂತಂದರೆ ಅಲ್ಲೇ ಪೂಜಾ ಸಾಮಗ್ರಿಗಳು ಎಲ್ಲ ಸಿಗ್ತವೆ. ಇನ್ ಕೇಸ್ ನಾವೇನಾದರೂ ಮರ್ತಿದ್ರೂ ಕೂಡ ಅಲ್ಲೇ ತೊಗೋಬೋದು. ರೇಟ್ ಕೂಡ ರೀಸನಬಲ್ ಇದೆ, ತುಂಬ ಕಾಸ್ಟ್ಲಿ ಅಂತ ಏನು ಅನಿಸೋದಿಲ್ಲ. ನೋಡಿ, ಇದೇ ಆ ದೇವಸ್ಥಾನ. ನಾನು ಪೂಜಾ ಸಾಮಗ್ರಿಗಳನ್ನೆಲ್ಲ ತೊಗೊಂಬರೋಣ ಅಂತ ಹೋಗಿದ್ದೆ. ಸೊ ನನ್ನ ಮಕ್ಕಳು ವೇಟ್ ಮಾಡ್ತಾಯಿದ್ರು ನನಗೋಸ್ಕರ. ದೇವಸ್ಥಾನ ತುಂಬ ಹಳೇದು. ನೋಡಿ, ಇದು ದೇವಸ್ಥಾನದ ಮುಂದೆ ನಾಗರ ಪೂಜೆ ಎಲ್ಲ ಮಾಡ್ತಾರಲ್ವ, ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಇಟ್ಟಿದ್ದಾರೆ. ಫಸ್ಟ್ ಇಲ್ಲಿ ಪೂಜೆ ಮಾಡಿಕೊಂಡು ಆಮೇಲೆ ದೇವಸ್ಥಾನದ ಒಳಗಡೆ ಮಾಡಿಸ್ಬೇಕು. ನೋಡಿ, ನಾನು ವಿಡಿಯೋ ಮಾಡಬೇಕಾದ್ರೆ ಒಂದು ಆಶ್ಚರ್ಯಕರವಾದ ಒಂದು ಇನ್ಸಿಡೆಂಟ್ ಆಯಿತು. ಸೊ ನಾವು ಯಾವತ್ತಾದರೂ ನಾಯಿ ಕೋತಿ ಒಂದೇ ಹತ್ರ ಇರೋದು ನಾವು ಯಾವತ್ತೂ ನೋಡಿಲ್ಲ, ಅದು ಸ್ವಲ್ಪ ವಿಚಿತ್ರ ಅನಿಸ್ತದೆ. ಇಲ್ಲಿ ನಾಯಿ ಕೋತಿ ತುಂಬ ಕ್ಲೋಸ್ ಆಗಿದ್ವು ಅಂದರೆ ಅದು ಒಂದನ್ನು ಬಿಟ್ಟು ಒಂದು ಇರ್ತಾ ಇರಲಿಲ್ಲ. ಆ ಕೋತಿಗೆ ಏನಾದರೂ ತಿನ್ನೋದಕ್ಕೆ ಕೊಟ್ಟರೆ ಆ ನಾಯಿಗೆ ಹಾಕ್ತಾಯಿತ್ತು, ಅದು ಅಷ್ಟು ಇಷ್ಟಪಡ್ತಾಯಿತ್ತು ಅದನ್ನು. ಸೊ ನಾಯಿ ಮೇಲೆ ನಾವೇನಾದ್ರು ಜೋರು ಮಾಡಿದ್ರೆ ಅದು ಕಚ್ಚೋದಕ್ಕೆ ಬರ್ತಾಯಿತ್ತು ಕೋತಿ. ನೋಡಿ, ಇಲ್ಲೇ ನಾವು ಪೂಜೆ ಮಾಡಿದ್ದು.
ಸೊ ಫೈನಲಾಗಿ ದೇವರ ದರ್ಶನ ಮುಗಿಸ್ಕೊಂಡು ನಾವು ನಮ್ಮ ಮನೆಗೆ ವಾಪಸ್ಸಾದ್ವಿ. ಹೋಗಬೇಕಾದ್ರೆ ನಾವು ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ. ಸೊ ಅಲ್ಲೇ ಬ್ರೇಕ್ಫಾಸ್ಟ್ ತೊಗೊಂಡು ಹೋಗಿದ್ವಿ. ಅಲ್ಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಊರಿಗೆ ವಾಪಸ್ಸಾದ್ವಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.